ಜನಿಗೆ ಜನರಿಗೆ ಲಾಠಿ ಚಾರ್ಜ್ ಆಗಿ ತಲೆಗಳಿಗೆ ರಕ್ತ ಹೊಂದಿದೆ ಕಾಲುಗಳಿಗೆ ಏಟಾಗಿದೆ ಮತ್ತೆ ವಿಧಾನಸೌಧ ವಿವರಣ ಮುತ್ತಿಗೆ ಹಾಕಿಕೆ ಪ್ರಯತ್ನ ಆದಾಗ ಲಾಠಿ ಕಾರ್ಯಕ್ರಮ ನೋಡಿ ಈ ಸರ್ಕಾರ ಜನ ವಿರೋಧಿ ಸರ್ಕಾರ ಅಂತ ಮತ್ತೆ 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 ಕೂಡ ವಿಶೇಷವಾಗಿ ರೈತರ ವಿರುದ್ಧ ಹಲವಾರು ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ ಕಾಲ ಕಾಲಕ್ಕೆ ಬರಗಾಲದ ಪರಿಹಾರ ಆಗಲಿ ಅಥವಾ ಪ್ರವಾಹದ ಪರಿಹಾರ ಕೊಡಲಿಲ್ಲ ನಿಲ್ಸೋದು ಸರಿಯಾಗಿ ಬರೋ ರೀತಿಯಲ್ಲಿ ನಂಬಿಕೊಂಡಿಲ್ಲ ನಾವು ಮಾಡಿರುವಂಥ ಪ್ರೋಗ್ರಾಮ್ಗಳಿಗೆ ಜಿಲ್ಲಾಂಜಲೆಯನ್ನು ನೀಡಿದ್ದಾರೆ ನಾಲ್ಕು ಸಾವಿರ ರೂಪಾಯಿ ಪ್ರಧಾನಮಂತ್ರಿ ಸನ್ಮಾನ್ ಯೋಜನೆ ಕೊಡೋ ನಿಲ್ಲಿಸಿದ್ದಾರೆ ನಾನು ರೈತ ಮಕ್ಕಳಿಗೆ ವಿದ್ಯಾರ್ಥಿ ಯೋಜನೆ ನಿಲ್ಲಿಸಿದ್ದಾರೆ ಒಂದು ರೀತಿಯಲ್ಲಿ ರೈತ ವಿರೋಧಿ ಸರ್ಕಾರ ಮತ್ತು ಜನ ವಿರೋಧಿ ಸರ್ಕಾರವೂ ಕೂಡ ಸಾಮಾಜಿಕ ನ್ಯಾಯದ ಬಗ್ಗೆ ಭಾಳ ದೊಡ್ಡ ಭಾಷಣ ಮಾಡುವಂಥ ಮುಖ್ಯಮಂತ್ರಿಗಳು ಇವತ್ತು ಅದೇ ಹಿಂದುಳಿದ ವರ್ಗದ ಒಂದು ವರ್ಗಕ್ಕೆ ಸೇರಿರುವಂಥ ಸಮುದಾಯ ಅವರಿಗೆ ಹೆಚ್ಚಿನ ಮೀಸಲಾತಿಯನ್ನು ಕೇಳುವಂಥ ಸಂದರ್ಭದಲ್ಲಿ ಸಮಾಜದಿಂದ ನ್ಯಾಯ ನ್ಯಾಯಸಮ್ಮತವಾಗಿರುವಂಥ ಒಂದು ತೀರ್ಮಾನವನ್ನು ಮಾಡಬೇಕಾಗಿತ್ತು ಸ್ವಾಮೀಜಿಯವರು ಪದೇ ಪದೇ ಹೇಳದಂತೆ ಕಳೆದ ಒಂದೂವರೆ ವರ್ಷದಲ್ಲಿ ಅವ್ರನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ ತಿರಸ್ಕಾರ ಮಾಡಿದ್ದಾರೆ ಈಗ ಅವರ ಮೇಲೆ ಲಾಠಿ ಪ್ರಹಾರ ಮಾಡಿ ರಕ್ತವನ್ನು ಸೂಚಿಸಿರುವಂಥದ್ದು ಶಮಿಸಲಾರ್ದ ಅಪರಾಧ ಇದಕ್ಕೆ ಭಾಳ ದೊಡ್ಡ ಬೆಲೆಯನ್ನು ಸರ್ಕಾರ ತಪ್ಪಬೇಕಾಗ್ತದೆ ಈ ಪೊಲೀಸ್ ಆಡಳಿತ ಈ ಒಂದು ದೌರ್ಜನ್ಯ ಭಾಳ ದಿವಸ ನಡೆಯದಿಲ್ಲ ಅನ್ನುವಂಥ ಎಚ್ಚರಿಕೆ ಕೊಡ್ತೇನೆ ಮತ್ತು ಮುಖ್ಯಮಂತ್ರಿಗಳು ನಿನ್ನೆ ಅಫಿಡವಿಟ್ ಬಗ್ಗೆ ಮಾತಾಡಿದ್ದಾರೆ ನಾವೇ ಆಜ್ಞೆಯನ್ನು ಮಾಡಿದ್ದೇವೆ ರಿಲಿಜಿಯಸ್ ರಿಸರ್ವೇಷನ್ ತೆಗೆದು ನಾಲ್ಕು ಪರ್ಸೆಂಟನ್ನು ಅವರು ಇದ್ದಿದ್ದು ದಿನ ಐದಿದ್ದ ದಿನ ಏಳು ಮತ್ತು ಒಕ್ಕಲಿಗ ಸಮ ಸಮುದಾಯಕ್ಕೆ ಅದಕ್ಕೂ ಕೂಡ ಐದನೇ ದಿನ ಆರು ಮಾಡಿ ಏಳು ಮಾಡಿ ನಾವು ಆಜ್ಞೆಯನ್ನು ಮಾಡಿ ನಾವೇ ಆಜ್ಞೆ ಮಾಡಿ ನಾವ್ಯಾಕೆ ಅದಕ್ಕೆ ಸಿದ್ದರಾಮಯ್ಯ ಬೆಂಬಲಿಗರೇ ಹಿನ್ನೆಲೆಯಲ್ಲಿ ಕೋರ್ಟ್ಗೆ ಹೋಗಿದ್ದು ಆ ಸಂದರ್ಭದಲ್ಲಿ ನಾವು ಸಂಪೂರ್ಣ ಆರ್ಗ್ಯುಮೆಂಟ್ ತಯಾರಿದ್ದೀವಿ ಅಂತ ಹೇಳಿದಾಗ ಅವತ್ತು ಕೋರ್ಟು ಹಾಗಾದರೆ ಇದು ಆರ್ಗ್ಯುಮೆಂಟ್ ಮಾಡಿ ಪೂರ್ತಿ ಹಿಯರ್ ಮಾಡಿ ನಮ್ಮ ಜಜ್ಮೆಂಟ್ ಕೊಡ್ತೀವಿ ಅಲ್ಲಿವರೆಗೂ ನೀವು ಇಂಪ್ಲಿಮೆಂಟ್ ಮಾಡಬಾರ್ದು ಅಂತ ನಿಮ್ಮ ಮುಂದಿನ ಕೋರ್ಟಿನ ಹಿಯರಿಂಗ್ವರೆಗೂ ನಾವು ಇದನ್ನು ಇಂಪ್ಲಿಮೆಂಟ್ ಮಾಡಲ್ಲ ಅಂತ ಅಷ್ಟೇ ಹೇಳಿದ್ದೆ ಅದು ಬಿಟ್ಟರೆ ಶಾಶ್ವತವಾಗಿ ನಾವು ನಮ್ಮ ಆಜ್ಞೆಯನ್ನು ತಕೊಳ್ತೀವಿ ಅಂತ ಹೇಳಿದ್ರು ಇದೆಲ್ಲ ಗೊತ್ತಿದ್ರು ಕೂಡ ವಿಧಾನಸಭೆಯಲ್ಲಿ ಯುವ ಮುಖ್ಯಮಂತ್ರಿಗಳು ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಟ್ಟು ಸುಪ್ರೀಂ ಕೋರ್ಟಿನ ಆದೇಶನೇ ಕೊಟ್ಟಿಲ್ಲ ಆ ಕೇಸಲ್ಲಿ ಕಳೆದ ಜೂನ್ ತಿಂಗಳು ಇಪ್ಪತ್ತೇಳನೇ ತಾರೀಕಿಗೆ ಅದನ್ನು ಹೇರಿಂಗನ್ನು ಇಪ್ಪತ್ಮೂರು ಇಪ್ಪತ್ತ್ಮೂರು ಇಸ್ವಿಗೆ ಹಿಯರಿಂಗ್ ಮುಂದಾಕಿತ್ತು ಈ ಸರ್ಕಾರಕ್ಕೆ ಕಾಳಜಿ ಇಲ್ಲ ಇವರು ವೋಟ್ ಬ್ಯಾಂಕ್ ಆಚಗಳನ್ನು ಮಾಡ್ತಾ ಇದ್ದಾರೆ ಅದಕ್ಕಾಗಿ ಅದನ್ನು ಅಟೆಂಡು ಮಾಡಿಲ್ಲ ಅದರ ಬಗ್ಗೆ ತಮ್ಮ ಅಭಿಪ್ರಾಯನೂ ಕೂಡ ಸರ್ಕಾರ ಅಭಿಪ್ರಾಯನ ಕೂಡ ಮನ್ನೆ ಮಾಡಿಲ್ಲ ನಿಮ್ಮದೇ ಗೋರ್ಮೆಂಟಲ್ಲಿ ಮುಂದಿನ ವರೆಗೂ ಅಂತ ಸಾಮಾನ್ಯವಾಗಿ ಇದು ಕೋರ್ಟಲ್ಲಿ ಹಾಗೆ ಆಗುತ್ತೆ ಜಜ್ಗಳು ಕೇಳ್ತಾರೆ ನೀವು ಮುಂದಿನ ಹೇರಿಂಗ್ವರೆಗೂ ನೀವು ಯಥಾಶಿತಿ ಕಾಪಾಡ್ಕೊಳ್ತೀರಾ ಅಂತ ಮುಂದಿನ ಹಿಯರಿಂಗ್ವರೆಗೂ ನಾವು ಕಾಣ್ಬೇಕಂತ ಹತ್ತು ಹಲವಾರು ಕೇಸುಗಳಲ್ಲಿ ಇದೇ ಥರ ಆಗಿದೆ ಕೋರ್ಟಿಗೆ ಹೋದವ್ರು ಯಾರು ಇವರು ಬೆಂಬಲಿಗ್ರೆ ಇದನ್ನು ವಿರೋಧ ಅವತ್ತು ಮಾಡಿದ್ರು ಇವತ್ತು ಮಾಡ್ತಾ ಇದ್ದಾರೆ ಮತ್ತು ಮುಂದಿನ ಅನ್ನು ನಡೆಸ್ಬೇಕಲ್ಲ ಕಳೆದ ಒಂದು ವರ್ಷದ ಮುಂದೆ ಸರ್ಕಾರ ಇದೆ ಇವರು ಮುಂದಿನ ಹಿಯರಿಂಗ್ ನಡೆಸ್ಬೇಕಲ್ಲ ತಯಾರಿಲ್ಲ ಇದು ಭಾಳ ಸ್ಪಷ್ಟವಾಗಿದೆ ಇದು ಓಲಕೀಯ ರಾಜಕಾರಣದ ಒಂದು ಭಾಗ ಮತ್ತು ನ್ಯಾಯಸಮ್ಮತ ಬೇಡಿಕೆ ಇರುವಂಥ ಕರ್ನಾಟಕದ ಒಂದು ಸಮುದಾಯಕ್ಕೆ ಅನ್ಯಾಯವನ್ನು ಮಾಡಿ ಪಂಚಮಸಾಲಿ ಸಮುದಾಯಕ್ಕೆ ಅನ್ಯಾಯವನ್ನು ಮಾಡ್ತಿರುವಂಥ ಭಾಳ ಸ್ಪಷ್ಟವಾಗಿದೆ ಇದನ್ನು ಈಗಾಗಲೇ ವಿರೋಧ ಪಕ್ಷದವರು ಅದನ್ನು ವಿಧಾನಸಭೆಯಲ್ಲಿ ಹೇಳಿದ್ದಾರೆ ನಾಳೆ ನಾಡ್ದು ಯಾವತ್ತು ಚರ್ಚೆ ಆಗುತ್ತೆ ಆವಾಗ ಆ ಅಫಿಡೇಟನ್ನು ಪೂರ್ಣ ಪ್ರಮಾಣದಲ್ಲಿ ಸರಿಯಾದ ಅರ್ಥದಲ್ಲಿ ಓದಿದರೆ ಭಾಳ ಸ್ಪಷ್ಟ ಆಗ್ತದೆ ದಾರಿ ತರ್ತಕ್ಕಂಥ ಆಗ್ತದೆ ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब चल सब्रैबी वेलॉन् क्ली